ಹಾಯ್, ಹಲೋ, ನಮಸ್ಕಾರ. UK Farm House YouTube channel ತಮ್ಮೆಲ್ಲರಿಗೂ ಸ್ವಾಗತ ಹಾಗೂ ಸುಸ್ವಾಗತ. ಇದು ನೋಡ್ರಿ, ಗದಗಿಂದ ಅರಣ್ಯ ಇಲಾಖೆಗೆ ಹೋಗಿದ್ವಿ ಇವತ್ತು. ಸ್ವಲ್ಪ ಗಿಡ ಖರೀದಿ ಮಾಡ್ಕೊಂಡು ಗಿಡ ಹಾಕ್ಬೇಕಂತಂದು. ಮಳೆ ಹತ್ತಿತಲ್ಲ, ಅದಕ್ಕೆ ಈ ಅರಣ್ಯ ಇಲಾಖೆದಾಗ ಹೋಗಿ ಒಂದಿಷ್ಟು ಮಾವು, ಏನಿದು ಮಹಾಗನಿ, ಕರಿಬೇವು, ಬೇವು ಇವನ್ನೆಲ್ಲ ಒಂದು ನಾಲ್ಕು ನಾಲ್ಕು ಗಿಡ ತೊಗೊಂಬಂದು ಇವಕ್ಕೆ ಹಚ್ಬೇಕಂತಂದು ತೊಗೊಂಬರಕ್ಕೆ ಹೋಗಿದ್ವಿ. ಅಲ್ಲಿದ್ದು ಇದನ್ನು ತೋರ್ಸಾಕಂತ ನಿಮಗೆ ವಿಡಿಯೋ ಮಾಡೀನಿ ನೋಡ್ರಿ. ಇವೆಲ್ಲ ಅರಣ್ಯ ಇಲಾಖೆದಾಗ ಅದ ನೋಡ್ರಿ. ಇದು ಗದಗಿನ ಕ್ಷೇತ್ರದೊಳಗೆ ಬರ್ತೈತಿ, ಆದ್ರೆ ಬಿಂಕದ ಕಟ್ಟಿ ಒಳಗೆ ಐತಿ ಇದು ಆಫೀಸ್. ಇವೇನು ಭಾಳ ರೊಕ್ಕದ ಏನಲ್ಲ, 6 ರೂಪಾಯಿಗೆ ಒಂದು ಸಿಗ್ತಾವೆ ನಿಮ್ಗೆ. ಉತ್ತಾರ, ಒಂದು ಆಧಾರ್ ಕಾರ್ಡ್, ಹೊಲದ ಉತ್ತಾರ, ಆಧಾರ್ ಕಾರ್ಡು, ಒಂದು ಫೋಟೋ ಕೊಟ್ರೆ ನಿಮ್ಗೆ 6 ರೂಪಾಯಿಗೆ ಒಂದು ಸಿಗುತ್ತೆ ನೋಡ್ರಿ. ಎಲ್ಲಿ ಸಿಗೋದಿಲ್ಲ ನಿಮ್ಗೆ 6 ರೂಪಾಯಿದಂಗೆ. ಎಲ್ಲಿ ಹೋದ್ರು ನಿಮ್ಗೆ 50 ರೂಪಾಯಿ, 100 ರೂಪಾಯಿ ಕೆಳಗೆ ಎಲ್ಲಿ ಇಲ್ಲ. ಮಾವಿನ ಸಸಿ ಮಾತ್ರ 50 ರೂಪಾಯಿಗೆ ಒಂದು ಕೊಟ್ರು ನಮ್ಗೆ. ಯಾಕೆ ಕೊಟ್ರಪ್ಪ ಅಂದ್ರೆ ಅವನು ಬೆಳಗಾವಿ ಕಡೆಯಿಂದ ತರಿಸ್ಯಾರಂತ, ಕಸಿ ಮಾಡಿದ್ದು ಆಪಸ್ ಮಾವಿನ ಹಣ್ಣು ಅವು. ಅದಕ್ಕೆ 50 ರೂಪಾಯಿ ಕೊಟ್ರೆ. ಇಷ್ಟು ನೋಡ್ರಿ, ಎಲ್ಲ ಒಂದು ಭಂಡಾರನ ಐತೆ ನೋಡ್ರಿ ಇಲ್ಲಿ. ಸಸಿಗಳದ್ದು ಒಂದು ಭಂಡಾರನ ಐತಿ. ಎಲ್ಲ ನೋಡ್ರಿ ಎಷ್ಟು ಇವು ಅದಾವು. ಅದಕ್ಕೆ ನಾವು ತೊಗೊಂಬರ್ಬೇಕಂತಂದು ಬಂದ್ವಿ ಇಲ್ಲಿ. ನೋಡ್ರಿ, ಪೂರಾ ಯಾರ ತೊಗೋಬೇಕಂದ್ರೆ ನೀವು ಬಿಂಕದ ಕಟ್ಟಿಗೆ ಹೋಗಿ ಅವು ಚೀಟಿ ಬರ್ಸಿ ತೊಗೋಬೋದು. ಒಂದು ಆಧಾರ್ ಕಾರ್ಡ್, ಒಂದು ಹೊಲದ ಉತ್ತಾರ, ಒಂದು ಫೋಟೋ ತೊಗೊಂಬರ್ರಿ. ಬರ್ಬೇಕಾದ್ರೆ ತೊಗೊಂಬಂದು ನೀವು ತೋರಿಸಿದ್ರೆ 6 ರೂಪಾಯಿಗೆ ಒಂದು ಸಸಿ ಕೊಡ್ತಾರೆ ನೋಡ್ರಿ. 6 ರೂಪಾಯಿ ಸಸಿ ಎಲ್ಲಿ ಕೊಡಂಗಿಲ್ಲ ನಿಮ್ಗೆ. ಇದೊಂದು ರೈತರಿಗೆ ಒಂದು ಇದು ಅಂತ ಹೇಳ್ಬೇಕು, ವರದಾನ ಅಂತ ಹೇಳ್ಬೋದು ಇದು. ಈ ಇದ ಕ್ರಾಸ್ ಮಾಡಿದ್ದು ಇವನ್ ಮಾವಿನ ಹಣ್ಣಿನ ನಾವು ಎಲ್ಲೇ ನರ್ಸರಿ ಕೇಳಕ್ಕೆ ಹೋದ್ರೆ 350, 400 ರೂಪಾಯಿ ಹೇಳ್ತಾರೆ. ನಾವೆಲ್ಲ ಅಡ್ಡಾಡಿ ಕೇಳೀವಿ. ಇಲ್ಲಿ 50 ರೂಪಾಯಿ ಕೊಡ್ತಾರೆ ನೋಡ್ರಿ. 50 ರೂಪಾಯಿ ಏನು ಭಾಳನೂ ಅಲ್ಲ, ಬರೀ 50 ರೂಪಾಯಿ ಕೊಡ್ತಾರೆ. ಅದಕ್ಕೆ ತೊಗೊಂಡ್ರೆ ಮಹಾಗನಿ ಐತಿ, ಹೆಬ್ಬೇವು ಐತಿ, ಬೇವು ಐತಿ, ಕರಿಬೇವು ಐತಿ, ಇನ್ನೂ ಸಾಕಷ್ಟು ಅದಾವು, ಇನ್ನೂ ಸಾಕಷ್ಟು ಇವು ಅದಾವು. ಏನು ಬೆಟ್ಟದ ನೆಲ್ಲಿ, ನೆಲ್ಲಿಕಾಯಿ ಗಿಡ ಜಗ್ಗದವು. ತೊಗೊಂತೀರಿ ತೋರಿ. ಇಲ್ಲಿ ನೋಡ್ರಿ, ನಾವು ಎಷ್ಟು ತೊಗೊಂಡೀವಿ, ಇನ್ನೂ ತೊಗೊಂಡು ಹೋದವು, ನಾಳೆ ತೊಗೊಂತೀವಿ ರೀ ಅಂತಂದು ಬಂದೀವಿ. ನಾವು ಗಾಡಿ ತೊಗೊಂಡೋಗಿದ್ವಿ, ಅವು ಗಾಡಿಯಾಗ ಎಷ್ಟು ಬರೋಕ್ಕಾಗಲಿಲ್ಲ, ಅದಕ್ಕೆ ಇಷ್ಟ ತೊಗೊಂಬಂದೀವಿ ಇವತ್ತು.
ಇವು ಕ್ರಾಸ್ ಮಾಡಿರ್ತಾರಲ್ಲ.
ನೋಡ್ರಿ ಇಲ್ಲಿ ಇಷ್ಟೆಷ್ಟು ದೊಡ್ಡ ಗಿಡ ಅದ ನೋಡ್ರಿ. ಇವು ಮಾವಿನಕಾಯಿ ಅವ್ರು ಹೇಳ್ತಾರೆ ಒಂದೇ ವರ್ಷಕ್ಕೆ ಬಿಡ್ತಾವೆ ಇವು, ಅವು ಕಟ್ ಮಾಡ್ಬೇಕಂತ ಹೇಳ್ಯಾರ, ಅದನ್ನು ಮಾಡ್ತೀವಿ.
ಬರ್ತಾರನ್ರಿ ತೊಗೊಳಕ? ಡೈಲಿ ಬರ್ತಾರೆ ಸರ್.
ಇಷ್ಟು ಹೇಳಿ ಈ ನಮ್ಮ ವಿಡಿಯೋನ ಮುಗಿಸ್ತೀನಿ. ಯಾರಾದ್ರೂ ಇನ್ಫಾರ್ಮೇಷನ್ ಬೇಕಾಗಿತ್ತಂದ್ರೆ ಫೋನ್ ನಂಬರಿಗೆ ಫೋನ್ ಮಾಡಿ. ಓಕೆ, ಜೈ ಹಿಂದ್, ಜೈ ಕರ್ನಾಟಕ.